ನಮಸ್ಕಾರ ರೀಪಾ ಎಲ್ಲರಿಗೂ. ಕರ್ನಾಟಕ ರಾಜ್ಯದಾಗ ಜೂನ್ ನಂತರ ರಾಜಕೀಯ ಬದಲಾವಣೆ, ಇಪ್ಪತ್ತೆಂಟು ಸಚಿವರ ರಾಜೀನಾಮೆ. ಇದೆಂತ ಭೂಕಂಪದ ಸುದ್ದಿ ತಗೊಂಡು ಬಂದಿಯೋ ಜವಾರಿ ಕಾಕ ಅಂತಿರ್ಬೇಕು ನೀವು. ಆದ್ರೆ ಜೂನ್ ನಾಲ್ಕರ ನಂತರ ಇಡೀ ದೇಶದಲ್ಲಿ ಬದಲಾವಣೆ. ಏಳು ಎಂಟನೇ ತಾರೀಕು ಕರ್ನಾಟಕದಲ್ಲಿ ಬದಲಾವಣೆ. ಅದು ಹೆಂಗಂತೀರಿ? ಈಗಾಗಲೇ ಕೆಲವು ಶಾಸಕರು ಗುಪ್ತ ಗುಪ್ತ ಮೀಟಿಂಗ್ ಮಾಡಾಕತ್ತಾರ್ರಿ. ಎಲ್ಲೆಲ್ಲಿ ಮಾಡಾಕತ್ತಾರಂದ್ರೆ ನಮಗೂ ಸಿಗವಾರ. ಆದರೂ ಸಹಿತ ಎಲ್ಲಿ ನೆಟ್ವರ್ಕ್ ಇಲ್ಲ, ಎಲ್ಲಿ ಯಾರು ವಿಡಿಯೋ ಮಾಡಬಾರ್ದಂಗೆ ಅಂಥ ಸ್ಥಳದಾಗ ಅಡಿಗೆ ಕೂತ ಚರ್ಚೆ ಮಾಡಾಕತ್ತಾರ. ಅದೇನು ಸುದ್ದಿ ತೊಗೊಂಡು ಬಂತಿ ಅಂತಿರ್ಬೇಕು ನೀವು. ಕಡಕ ಜವಾರಿ ಕಾಕನ ಕಡೆ ಐತಿ ಅಂತ ಸುದ್ದಿ. ಜೂನ್ ಇಪ್ಪತ್ತು ಇದೇ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಸಚಿವರು ರಾಜೀನಾಮೆ ಕೊಡ್ತಾರ. ರಾಜೀನಾಮೆ ಕೊಟ್ಟ ತಕ್ಷಣ ಮುಖ್ಯಮಂತ್ರಿ ಬದಲಾವಣೆ ಅಂತಾರ. ಮುಖ್ಯಮಂತ್ರಿ ಬದಲಾವಣೆ ಅಂದ ತಕ್ಷಣ ಸಿದ್ದರಾಮಯ್ಯನವರನ್ನ ಬದಲಾವಣೆ ಮಾಡ್ತಾರ ಅಂತ ತಿಳ್ಕೊಬೇಡ್ರಿ. ಸಿದ್ದರಾಮಯ್ಯ ಸ್ವತಃ ಪದ ತ್ಯಾಗ ಮಾಡಾಕ ನಿಂತಾರ. ಆದ್ರೆ ಒಂದು ಷರತ್ತಿನೊಂದಿಗೆ ಶಾಸಕಾಂಗ ಪಕ್ಷದ ಸಭೆ ಸೇರ್ಬೇಕು. ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಮುಖ್ಯಮಂತ್ರಿ ಯಾರಾಗಬೇಕನ್ನೋದು ಗುಪ್ತ ಮತದಾನ ಆಗಬಹುದು, ಕೈ ಮ್ಯಾಲೆ ಬಸಬಹುದು. ಇದರಿಂದ ಸಿದ್ದರಾಮಯ್ಯನವರ ತಾಕತ್ತು ಶಕ್ತಿ ಗೊತ್ತಾಗಿ ಬಿಡ್ತೈತಿ. ನೂರ ಮೂವತ್ತಾರಾಗ ನೂರ ಇಪ್ಪತ್ತಾರು ಕೈ ಎಬಸ್ತಾರ್ರಿ ಸಿದ್ದರಾಮಯ್ಯನ ಪರವಾಗಿ. ಸಿದ್ದರಾಮಯ್ಯ ಅಜಾತ ಶತ್ರು, ಸಿದ್ದರಾಮಯ್ಯ ಸರ್ವ ಜಾತಿ ಜನಾಂಗದ ನಾಯಕ. ಸಿದ್ದರಾಮಯ್ಯ ಯಾವುದೇ ಭ್ರಷ್ಟಾಚಾರ ಮಾಡಲ್ಲದ, ಜೈಲುಗಳಿಗೆ ಹೋಗಲ್ಲದ, ಯಾವುದೇ ಕ್ರಿಮಿನಲ್ ಚಟುವಟಿಕೆಯಲ್ಲಿ ತೊಡಗದ ಪಾರದರ್ಶಕ ಕನ್ನಡಿ ಹಂಗದಾನ್ರಿ ಸಿದ್ದರಾಮಯ್ಯ. ಗೊತ್ತೈತ್ರಲ್ಲ ನಿಮಗ. ಇವತ್ತು ಸಿದ್ದರಾಮಯ್ಯನ ಬಗ್ಗೆ ಅನೇಕ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಿರ್ಬೋದು, ಅದು ರಾಜಕೀಯ ರಂಗ. ಆದರೆ ಅವರು ಮಾಡಿರುವ ಸೇವೆಗೆ ಸಹಿತ ನಾವು ಇವತ್ತು ಮೆಚ್ಚುಗೆ ವ್ಯಕ್ತಪಡಿಸಬೇಕು. ಇವತ್ತು ಸಿದ್ದರಾಮಯ್ಯ ಅದಾನಂದ ತಕ್ಷಣ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಶಕ್ತಿಯುತವಾಗಿ ಬೆಳೆದೈತಿ. ಇಲ್ದಿದ್ರೆ ಈಗಾಗಲೇ ಮಾರಾಟ ಆಗ್ತಿದ್ರು, ಛಿದ್ರ ಛಿದ್ರ ಆಗ್ತಿದ್ರು, ಆ ಕಡೆಯಿಂದ ಈ ಕಡೆ ಹೋಗ್ತಿದ್ರು, ಆಯಾರಾಮ್ ಗಯಾರಾಮ್ ಆಗ್ತಿತ್ತು, ಕೊಂಡ್ಕೊಳ್ಳುವ ವ್ಯಾಪಾರಸ್ಥರು ಬರ್ತಿದ್ರು, ಶಾಸಕರನ್ನ ಖರೀದಿ ಮಾಡ್ತಿದ್ರು. ಆದರೆ ಅವಕ್ಕೆಲ್ಲವೂ ಬೆಲೆ ಕೊಡದೆ ಗಟ್ಟಿ ಮುಟ್ಟಾದ ನೂರ ಮೂವತ್ತಾರು ಜನರನ್ನ ಒಂದೇ ಕೊಠಡಿಯಲ್ಲಿ ಇಟ್ಟಂತ ಒಳ್ಳೊಳ್ಳೆಯ ಕಾರ್ಯಗಳನ್ನು ಮಾಡಿ ಎಲ್ಲ ಶಾಸಕರ ವಿಶ್ವಾಸ ಗಳಿಸಿದಂಥ ಅವನೇ ನಾಯಕ ಅಂದರೆ ಸಿದ್ದರಾಮಯ್ಯ ಅಲ್ರಿ.
ಇವತ್ತು ಯಾವುದೇ ಜಾತಿ ಜನಾಂಗದವರನ್ನು ಕೇಳ್ರಿ, ಸಿದ್ದರಾಮಯ್ಯನೇ ಯೋಗ್ಯ. ದೇವರಾಜ ಅರಸವರನ್ನು ಬಿಟ್ಟರು ಯಾರನ್ನು ಹೆಸರು ಕೇಳಿದರೆ ಸಿದ್ದರಾಮಯ್ಯ ಅಂತಾರ. ಕರ್ನಾಟಕ ರಾಜ್ಯದಲ್ಲಿ ಇತಿಹಾಸ ಕಂಡ ಅಪರೂಪದ ನಾಯಕ ಸಿದ್ದರಾಮಯ್ಯ. ಹದಿನೈದು ಬಜೆಟ್ಗಳನ್ನು ಮಾಡಿ ಇತಿಹಾಸ ನಿರ್ಮಾಣ ಮಾಡಿದಂಥ ಯಾವನೇ ಒಬ್ಬ ಮುಖ್ಯಮಂತ್ರಿ ಇದ್ದರೆ ಅವನೇ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಸ್ವತಃ ಪದತ್ಯಾಗ ಮಾಡಾಕತ್ತಾರ. ಪದತ್ಯಾಗ ಮಾಡಿದ ತಕ್ಷಣ ಯಾರನ್ನ ಮುಖ್ಯಮಂತ್ರಿ ಮಾಡ್ತಾರಂತೇಳಿ ಬರ್ತಿರ್ಬೇಕು ನಿಮಗೆ. ನೂರ ಇಪ್ಪತ್ತಾರು ಶಾಸಕರು ಒಂದು ಕಡೆ ಕೊಂಡಿರ್ತಾರೆ, ಹತ್ತು ಶಾಸಕರು ಎಲ್ಲಿ ಕೊಡ್ತಾರ ಅನ್ನೋದು ನಿಮ್ಗೆ ಗೊತ್ತೈತಲ್ಲ. ಆ ವ್ಯಕ್ತಿ ಕಡೆ ಕೊಂಡ್ತಾರ. ಆ ವ್ಯಕ್ತಿ ಹೈಕಮಾಂಡದ ಪ್ರೆಷರ್ದಿಂದ ನಾನು ಮುಖ್ಯಮಂತ್ರಿ ಆಗ್ತಾನಂದ್ರ ಇಲ್ಲಿಯ ಶಾಸಕರು ಮಾತ್ರ ಸಿದ್ದರಾಮಯ್ಯನವರ ಮುಗದಾಣದಾಗ ಅದಾರ್ರಿ. ಇಲ್ಲಿ ಒಂದು ನೂರು ಸಾರಿ ಸುರ್ಜೇವಾಲಾ ಬಂದರೂ ಆ ಕೆಲಸ ಆಗೋದಿಲ್ಲ, ರಾಹುಲ್ ಪ್ರಿಯಾಂಕಾ ಹೇಳಿದ್ರು ಕೆಲಸ ಆಗೋದಿಲ್ಲ, ಮುಕುಲ್ ವಾಸನಿಕ ವೇಣುಗೋಪಾಲ್ ಹೇಳಿದ್ರು ಕೆಲಸ ಆಗೋದಿಲ್ಲ. ಕರ್ನಾಟಕ ರಾಜ್ಯದ ಶಾಸಕರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯನ್ನ ಆಯ್ಕೆ ಮಾಡ್ತಾರ. ಅಲ್ಲಿಂದ ಪ್ರೆಷರ್ ತಂದು ನಮಗೆ ಒತ್ತಡ ಪ್ರಭಾವ ತಂದ್ರೆ ಅವನೆಂದು ಮುಖ್ಯಮಂತ್ರಿ ಮಾಡಲಿಕ್ಕೆ ನಾವು ಕೊಡೋದಿಲ್ಲ ಅಂತಾರ ಶಾಸಕರು. ಹಂಗಾದ್ರೆ ಮುಖ್ಯಮಂತ್ರಿ ಯಾರಾಗ್ತಾರೆ? ಯಾರ ಹಣೆ ಬರದಾಗ ಮುಖ್ಯಮಂತ್ರಿ ಗಾದಿ ಬಲದೈತ್? ಈಗಾಗಲೇ ಅಲ್ಲಿಯೂ ಮೀಟಿಂಗ್ಗಳು ನಡೆದಾವ. ಎರಡರಲ್ಲಿ ಒಬ್ಬರು ಮುಖ್ಯಮಂತ್ರಿ ಆಗತಾರ. ಅದು ಉತ್ತರ ಕರ್ನಾಟಕದಿಂದ ಮುಖ್ಯಮಂತ್ರಿ ಆಗುವ ಯೋಗ ಇದೇ ಬೆಳಗಾವಿ ಜಿಲ್ಲೆಯ ಸತೀಶ್ ಜಾರಕಿಹೊಳಿಯ ಹಣೆ ಮೇಲೆ ಬರದೈತಿ, ಏನು ಮಾಡಕ್ಕೆ ಸಾಧ್ಯ ಇಲ್ಲ. ಈ ಜಾರಕಿಹೊಳಿ ಕುಟುಂಬದಲ್ಲಿ ಒಬ್ಬ ಮುಖ್ಯಮಂತ್ರಿ ಆಗತಾನಂತೇಳಿ ಮೂರು ವರ್ಷ ಹಿಂದಿನ ಭವಿಷ್ಯ ತೆಗೆದು ನೋಡ್ರಿ. ತುತ್ತ ತುದಿಗೆ ಬಂದಿದ್ದ ರಮೇಶ ಜಾರಕಿಹೊಳಿ ಮುಖ್ಯಮಂತ್ರಿ ಆಗುವ ಸ್ಥಾನದಲ್ಲಿ ಅಲ್ಲಿ ಸಿಡಿ ಪ್ರಕರಣದಿಂದ ಷಡ್ಯಂತ್ರ ಮಾಡಿ ಆ ನಾಯಕನನ್ನ ಮೂಲೆ ಗುಂಪು ಮಾಡಿ ಬಸವರಾಜ ಬೊಮ್ಮಾಯಿಯನ್ನ ಮುಖ್ಯಮಂತ್ರಿ ಮಾಡಿದ್ದು ಇತಿಹಾಸ ಐತ್ರಿ. ಆ ಇತಿಹಾಸ ಯಾರೂ ಮರೆಯೋದಿಲ್ಲ. ಈ ಹಿಂದುಳಿದ ನಾಯಕ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಆಗತಾನ. ಅವನಿ ಹಂಗ ತೊಡಗಾಲ ಹಾಕಿ ಕೆಡಬೇಕನ್ನೋದು ಮೋಸ ದಾಟದಿಂದ ಮೋಹಕ ಬಲೆಯಿಂದ ಕೆಡವಿ ಆ ನಾಯಕನನ್ನ ಮನೆ ಸೇರುವಂತೆ ಮಾಡಿದಂಥ ಅದೇ ಷಡ್ಯಂತ್ರದ ನಾಯಕನಾರು ಅನ್ನೋದು ನಿಮಗೆ ಗೊತ್ತೈತಲ್ರಿ. ಈಗ ಮತ್ತೂ ನಡೆದಾವ ಎರಡೆರಡು ಮೂರು ಮೂರು ಸಾವಿರ ಸಿಡಿಗಳು. ಯಾರ್ಯಾರ ಕೈವಾಡ ಐತಿ, ಏನೇನೈತಿ, ಇನ್ನು ಕರೆಂಟ್ ಕೊಡು ಮಷಿನ್ ತಂದ್ರೆ ಮಾತ್ರ ಗೊತ್ತಾಕೈತಿ. ಅಲ್ಲಿ ಅಧಿಕಾರ ಮಂತ್ರಿ ಇದ್ರೂ ಸಹಿತ ಅವಂಗ ಕರೆಂಟ್ ಕೊಡ್ಬೇಕು, ಅವಾಗ ಗೊತ್ತಾಕೈತಿ. ಇಲ್ಲಿ ಸತೀಶ್ ಜಾರಕಿಹೊಳಿ ಈಗ ಮುನ್ಸೂಚನೆ. ಈಗ ಸರತಿ ಸಾಲಿನಲ್ಲಿ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗುವಂಥ ಯೋಗ ಲಕ್ಷಣ ಗೋಚರಿಸಾಕತ್ತಾವ. ಇಲ್ಲಿ ಯಾವ ರಾಹು ಕೇತು ಬರುವುದಿಲ್ಲ, ಯಾವ ಭವಿಷ್ಯವಾಣಿ ಬರುವುದಿಲ್ಲ, ಯಾವ ಮೂಢನಂಬಿಕೆ ಬರುವುದಿಲ್ಲ, ಯಾವ ಲಿಂಬೆಯನ್ನು ತಾಯ್ತಾ ತೆಂಗಿನಕಾಯಿ ಬರುವುದಿಲ್ಲ.
ಇಲ್ಲಿ ಬರುವುದು ಕೇವಲ ಸಿದ್ಧಾಂತ ಮತ್ತು ಸಮಾಜ ಸೇವೆ. ಆ ವ್ಯಕ್ತಿತ್ವವುಳ್ಳವ ವ್ಯಕ್ತಿ ಅಂದರೆ ಇದೇ ಉತ್ತರ ಕರ್ನಾಟಕದ ಮೊದಲಿಗನಾಗಿ ಸತೀಶ್ ಜಾರಕಿಹೊಳಿಗೆ ಮುಖ್ಯಮಂತ್ರಿ ಪದವಿಗೆ ಇದೇ ಸಿದ್ದರಾಮಯ್ಯ ಆಹ್ವಾನ ಮಾಡಿ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಬಹುಮತ ಕೋರಿ ಆ ಕುರ್ಚಿ ಮೇಲೆ ಕೂಡಿಸ್ತಾರ ಇದೇ ಹಿರಿಯ ನಾಯಕ ಸಿದ್ದರಾಮಯ್ಯ. ಇದರಿಂದ ಜನರಿಗೆ ಒಂದು ಒಳ್ಳೆಯ ಸಂದೇಶ ಹೋಗುತ್ತೈತಿ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಟ್ಟಂಗ ಯುವಕದಾರಿನ್ನೂ ಕೆಲಸಗಾರ, ಆರ್ ಆರ್ ಏಳು ಸಾರಿ ಶಾಸಕ, ಅನೇಕ ಬಾರಿ ಮಂತ್ರಿ, ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ, ಸಾಮಾಜಿಕ ಚಟುವಟಿಕೆ, ಕ್ರೀಡೆ, ಕಲೆ, ಮನರಂಜನೆ, ಅನೇಕ ರೀತಿಯ ಕೋರಂ ಭರ್ತಿ ಮಾಡುವಂಥ ಈ ಸತೀಶ ಜಾರಕಿಹೊಳಿ ಮುಖ್ಯಮಂತ್ರಿ ಆಗತಾನಂದ್ರ ಬೆಳಗಾವಿಯ ಕುರ್ದಂಟ ಕರ್ದಂಟ ಮತ್ತು ಕಂದ್ ಕುಂದ ಎಟ್ಟು ಮಿರಿ ಮಿರಿ ಮಿಂಚತಿರ್ಬೇಕ್ರಿ. ಇನ್ನು ವಿಧಾನಸೌಧದ ಪ್ರತಿ ಟೇಬಲ್ ಮೇಲೆ ಕರ್ದಂಟ ಕುಂದ ಬರ್ತೈತಿ. ಸವಿಯೂಟದ ಭೋಜನ ಇನ್ನು ಕೆಲವೇ ದಿನಗಳಲ್ಲಿ ಆ ಆಸೆ ನೆರವೇರ್ತೈತಿ. ಈ ಕಡಕ್ಕ ಜವಾರಿ ಕಾಕ ವಂತರಿಕ ವಿಷಯ ಹೇಳ್ಯಾನ, ಬಹಳಷ್ಟು ಗುಪ್ತ ವರದಿ ಹೇಳ್ಯಾನ. ಇನ್ನು ಎರಡನೇ ಆಪ್ಷನ್ ಸಿದ್ದರಾಮಯ್ಯನವರಿಗೆ ಅವರ ಪರಮಶಿಷ್ಯ ಮತ್ತೊಬ್ಬದಾರ್ರಿ, ಇದೇ ಉತ್ತರ ಕರ್ನಾಟಕದಿಂದ. ಅವರೂ ಸಹಿತ ಸಾಮಾಜಿಕ ಚಟುವಟಿಕೆ, ಬೃಹತ್ ಕೈಗಾರಿಕಾ ಮಂತ್ರಿ, ಅನೇಕ ಜನರ ಜೊತೆ ಅನನ್ಯ ಸಂಬಂಧ, ಸಮಾಜ ಸೇವೆ, ಪ್ರತಿಷ್ಠಿತ ಸಂಸ್ಥೆಗಳು, ಎಲ್ಲರಿಗೂ ಸಹಾಯ ಸಹಕಾರ, ಅನುಕಂಪ, ಮಾನವೀಯತೆ, ಸ್ವಾಭಿಮಾನ ಕುಟುಂಬದ ಅದೇ ನಿಮ್ಮ ಬಾಯಾಗ ಬಂದಿರ್ಬೇಕು. ನಾ ಹೇಳೋಕ್ಕಿಂತ ಮೊದಲ ಮನುಷ್ಯನಾಗೂ ಅಂದಿರ್ಬೇಕು. ಇವರು ಸಿದ್ದರಾಮಯ್ಯನವರ ಪರಮ ಶಿಷ್ಯರಲ್ಲಿ ಎರಡನೆಯವರು ಅವರೇ ಎಂ ಬಿ ಪಾಟೀಲ್. ಸಿದ್ದರಾಮಯ್ಯ ಬಹಳ ಚಾಣಾಕ್ಷ ವ್ಯಕ್ತಿ ರೀ. ಕೊಟ್ರ ಸತೀಶ್ ಜಾರಕಿಹೊಳಿ ಕೊಡೋದು, ಎಂ ಬಿ ಪಾಟೀಲ್ ಕೊಡೋದು, ಇಲ್ದಿದ್ರ ಯಾರನ್ನು ಮುಖ್ಯಮಂತ್ರಿ ಮಾಡ್ಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಮಾಡುವಂಥ ಶಕ್ತಿ ಮಾತ್ರ ಸಿದ್ದರಾಮಯ್ಯ ಕಡೆ ಐತಿ. ಅದು ಹೆಂಗೆ ಶಕ್ತಿ ಐತಂತೀರಿ? ನೂರ ಇಪ್ಪತ್ತಾರು ಶಾಸಕರದಾರ, ಹತ್ತು ಶಾಸಕರು ಹೋಗ್ತಿರ್ಬೇಕು, ಹೋಗಬಹುದು. ಆದರೆ ಇದಕ್ಕೇನಾದರೂ ಅಡ್ಡಿ ಆತಂಕ ಬಂದರೆ ಇದೇ ಕಾಂಗ್ರೆಸ್ಸಿನ ಐವತ್ತು ಶಾಸಕರ ಗುಂಪು ಭಾರತೀಯ ಜನತಾ ಪಕ್ಷಕ್ಕೆ ಹೋಗಿ ಆದರೂ ಮುಖ್ಯಮಂತ್ರಿ ಆಗತಾರ ಅನ್ನೋದು ಭವಿಷ್ಯ ಮಾತ್ರ ನಿಖರವಾಗಿ ಬರ್ಕೊಡ್ರಿ. ಕೇಂದ್ರದಲ್ಲಿ ಸರ್ಕಾರ ಬರ್ತೈತೋ ಬಿಡ್ತೈತೋ ಮುಂದಿನ ಮಾತು. ಇಲ್ಲಿ ಅರವತ್ತೈದು ಶಾಸಕರು ಭಾರತೀಯ ಜನತಾ ಪಕ್ಷದಿಂದ ಅದಾರ. ಇನ್ನು ಐವತ್ತು ಮಿಕ್ಸ್ ಆತರ ನೂರ ಹದಿನೈದು, ಮ್ಯಾಜಿಕ್ ಸಂಖ್ಯೆ ನೂರ ಹದಿಮೂರು ಅಂದ್ರೆ ಗಿಚ್ಚಿ ಗಿಲಿಗಿಲಿ ಆದಂಗ ಆತಿರ್ಲ. ಮತ್ತೇನೆ ಇನ್ನು ರೆಡಿಯಾದ ಬಿರಿಯಾನಿ ಎಲ್ಲವೂ ತಯಾರು ಮಾಡಿದಂಥ ಸ್ವಾದಿಷ್ಟಕರವಾದ ಆಹಾರವನ್ನು ಇನ್ನು ತಿನ್ನಾಕ ಟೈಮ್ ಎಷ್ಟೊತ್ತು ಬೇಕ್ರಿ? ಇದೇ ನೂರ ಇಪ್ಪತ್ತಾರು ಶಾಸಕರು ಸಿದ್ದರಾಮಯ್ಯನವರ ಮುಂದೆ ಪ್ರಮಾಣ ವಚನ ಮಾಡಿ ಬ್ಲ್ಯಾಂಕ್ ಲೆಟರ್ ಪ್ಯಾಡ್ ಮೇಲೆ ಸಹಿ ಮಾಡಿ ಕೊಡ್ತಾರ. ಇವರಿಬ್ಬರಲ್ಲಿ ಒಬ್ಬರನ್ನು ಮುಖ್ಯಮಂತ್ರಿ ಮಾಡ್ರಿ, ನಮ್ಮದು ಏನು ಅಭ್ಯಂತರ ಇಲ್ಲ. ಯಾವಾಗ ಮುಖ್ಯಮಂತ್ರಿ ಆಗುವ ಕನಸು ಹೊಂದಿದ ವ್ಯಕ್ತಿ ದುಡುಕಿನ ಸ್ವಭಾವದವ ಇರಬಾರದು, ಸಿಟ್ಟಿನಿಂದ ಮಾತಾಡಬಾರದು, ಗರ್ವಿಷ್ಠದಿಂದ ಕೇಳಬಾರದು, ಯಾರೋ ಬಂದರೂ ಅವರ ಅಹವಾಲ ತಗೋಬೇಕು, ಕುಳಿತು ಮಾತನಾಡುವಂಥ ಶಕ್ತಿ ನಿರ್ಮಾಣ ಮಾಡಕೋಬೇಕು. ಅವನೇ ಮುಖ್ಯಮಂತ್ರಿ ಗಾದಿಗೆ ಹೋಗುವಂಥ ವ್ಯಕ್ತಿ. ಸಿದ್ದರಾಮಯ್ಯನ ಇತಿಹಾಸ ತೆಗೀರಿ. ಇದೇ ಸಿದ್ದರಾಮಯ್ಯನವರನ್ನ ಮಂತ್ರಿ ಮಾಡುವುದಿಲ್ಲ ಅಂತೇಳಿ ರಾಮಕೃಷ್ಣ ಹೆಗಡೆ ಹೇಳಿದಾಗ ಇದೇ ಅಬ್ದುಲ್ ನಜೀರ್ ಸಾಬ್ ಅವರು ಸಿದ್ದರಾಮಯ್ಯನವರನ್ನ ಮಂತ್ರಿ ಮಾಡಲಿಲ್ಲ ಅಂದ್ರೆ ನಾನು ಸಚಿವ ಸಂಪುಟ ಸೇರುವುದಿಲ್ಲ ಅಂದಿದ್ದು ಇದೇ ಸಿದ್ದರಾಮಯ್ಯನವರನ್ನ ಕೇಳ್ರಿ, ಇನ್ನೂ ಜೀವಂತದಾರ. ಘಟಾನುಘಟಿ ರಾಜಕಾರಣಿಗಳು. ಆವಾಗ ಜೀವರಾಜ್ ಅಳವಾರ್ ಅವರಿಂದ ಸಂದೇಶ ಹೋಗುತ್ತೈತಿ, ಸಿದ್ದರಾಮಯ್ಯನವರೇ ನಿಮಗೆ ಮಂತ್ರಿ ಪದದ ಅವಕಾಶ ಬಂದೈತಿ, ಅಬ್ದುಲ್ ನಜೀರ್ ಸಾಬರು ಹಠಕ ಬಿದ್ದಾರ, ಸೇರಿಸಿದರೆ ಸಿದ್ದರಾಮಯ್ಯನವರನ್ನ ಸೇರಿಸ್ರಿ, ಇಲ್ದಿದ್ರೆ ನಾನು ಸಚಿವ ಸಂಪುಟ ಸೇರುವುದಿಲ್ಲಂದಾಗ ದಿಗಿಲು ಬಡಿತೈತಿ ರಾಮಕೃಷ್ಣ ಹೆಗಡೆಗೆ. ಅಪ್ಪಟ ಶಿಷ್ಯ ನಜೀರ್ ಸಾಬ್, ನಜೀರ್ ಸಾಬ್ ನನ್ನ ಮಾತು ಮೀರ್ಲಕ್ಕ ಸಾಧ್ಯ ಇಲ್ಲ, ನಜೀರ್ ಸಾಬ್ನ ಕಳ್ಕೊಳಕ ಸಾಧ್ಯವಿಲ್ಲ. ಅದೇ ನಜೀರ್ ಸಾಬ್ ಕರ್ನಾಟಕದಲ್ಲಿ ನೀರು ಸಾಬ್ ಅಂತ ಹೆಸರು ಮಾಡಿದಂಥ ಅದ್ಭುತ ರಾಜಕಾರಣಿ ಇವತ್ತು ನಮ್ಮ ಮುಂದೆ ಇಲ್ಲ. ಇನ್ನೂ ಹೋಗ್ರಿ ಅವ್ರ ಮಣಿ ನೋಡೋಗ್ರಿ, ಅವರ ಪುತ್ರಿ ಇದೇ ಚಂದನ ಸುದ್ದಿವಾಹಿನಿಯಲ್ಲಿ ಸುದ್ದಿ ಪ್ರಸಾರ ಮಾಡ್ತಿದ್ರು. ಎಂಥ ಬಡತನದ ಪರಿಸ್ಥಿತಿಯಲ್ಲಿ ಹಾಲು ಮಾರುವ ನಜೀರ್ ಸಾಬ್ ಮಂತ್ರಿಯಾಗಿದ್ದು ಹೇಗೆ? ಅನೇಕ ಬಾರಿ ಈ ರೋಚಕ ಕಹಾನಿಗಳ ಮುಖಾಂತರ ನಿಮಗೆ ರಾಜಧಾನಿಯಲ್ಲಿ ನಾನು ಉಳಿದ ಏಳು ವರ್ಷಗಳ ವಸತಿ ಸೌಲಭ್ಯದೊಂದಿಗೆ ಇದ್ದಾಗ ಈ ಘಟನೆಗಳು ಎಲ್ಲ ನನ್ನ ಗಮನಕ್ಕೆ ಬಂದಾಗ ಇವತ್ತು ನಿಮ್ಮ ಮುಂದೆ ಬಿತ್ತರಿಸ್ತಾ ಇದ್ದೀನಿ. ಇವತ್ತು ರಾಜಕಾರಣ ಯಾವ ದಿಸೆಯಲ್ಲಿ ಹೋಗ್ತಾ ಐತಿ? ಇದೇ ಜೂನ್ ನಾಲ್ಕರಂದು ಮಹಾಸಂಗ್ರಾಮ ಭಾರತ ದೇಶದಲ್ಲಿ ಘಟಿಸ್ತೈತಿ, ಹತ್ತರಂದು ಬದಲಾವಣೆ ಆಗತೈತಿ. ಇದೇ ಜಾರಕಿಹೊಳಿ ಮನೆತನದ ಒಬ್ಬ ಕುಡಿ ನೇರವಾಗಿ ಮುಖ್ಯಮಂತ್ರಿ ಗಾದಿಗೆ ಕೂಡ್ತಾನ, ಯಾರೂ ಏನೂ ಅಲಗಾಡಕ್ಕ ಸಾಧ್ಯವಿಲ್ಲ. ಅಂತ ಶಕ್ತಿಯುತವಾದ ವ್ಯಕ್ತಿ ಅವನೇ ಸತೀಶ ಜಾರಕಿಹೊಳಿ. ಎರಡನೇ ಸಾಲಿನಲ್ಲಿ ಎಂ ಬಿ ಪಾಟೀಲ್. ಹಂಗಾದ್ರೆ ಸತೀಶ್ ಜಾರಕಿಹೊಳಿ ಅಭಿಮಾನಿ ಬಳಗ, ಎಂ ಬಿ ಪಾಟೀಲ್ ಅವರ ಅಭಿಮಾನಿ ಬಳಗ ಕರ್ನಾಟಕ ರಾಜ್ಯದಲ್ಲಿ ಲಕ್ಷ ಲಕ್ಷ ಜನರನ್ನು ಹೊಂದಿದ್ದೀರಿ. ನಿಮ್ಮಿಬ್ಬರನ್ನ ಮೆಚ್ಚಿ ಇದೇ ಜೆ ಡಿ ಎಸ್ ಹನ್ನೆರಡು ಶಾಸಕರು ಸಹಿತ ನಿಮಗೆ ನೇರವಾಗಿ ಬೆಂಬಲ ಕೊಡಾಕ ಸಹಿತ ಬರ್ತಾರ. ಇದು ಸಿದ್ದರಾಮಯ್ಯನ ಮ್ಯಾಜಿಕ್. ಹಂಗಾದ್ರೆ ಕಡಕ ಜವಾರಿ ಕಾಕನ YouTube number one Kannada channel subscribe ಮಾಡ್ತೀರಿ, ಬಟನ್ ಹೊಡಿತೀರಿ, ಅನಿಸಿಕೆ ಹಾಕ್ತೀರಿ, ಲೈಕ್ ಮತ್ತು ಶೇರ್ ಮಾಡ್ತೀರಿ, ಫೇಸ್ಬುಕ್ದಾಗ ಫಾಲೋ ಮಾಡ್ಕೋತ ಹೋಗ್ರಿ, ಶಕ್ತಿಯುತವಾಗಿ ಬೆಳೆಸ್ರಿ. ಇನ್ನೂ ಒಳ್ಳೊಳ್ಳೆ ಸುದ್ದಿ ನಿಮ್ಮ ಮುಂದೆ ತೊಗೊಂಡು ಬರ್ತೀನಿ. ಹಂಗಾದ್ರೆ ಮತ್ತೊಂದು ಸುದ್ದಿ ತೊಗೊಂಡು ಬರಲ್ರಿ. ನಮಸ್ಕಾರ.